Hi welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನಾನು ಇವತ್ತು ಫ್ಲವರ್ ಶೋಗೆ ಹೋಗೋಣ ಅಂತ ಹೇಳಿ ನಾನು ಮತ್ತು ಪಕ್ಕದ ಮನೆಯವರು ಇಬ್ಬರು ಕೂಡ ಬಂದ್ವಿ. ನಾವು ಫ್ಲವರ್ ಶೋಗೆ ಎಂಟ್ರಿ ಆಗಿದ್ದು ಬಂದು ಟಿಕೆಟ್ ತೊಗೊಂಡ್ವಿ. ಒನ್ ಟಿಕೆಟ್ ಬಂದು 50 ರೂಪಾಯಿ ಇದೆ ಒಬ್ಬರಿಗೆ. ಮಕ್ಕಳಿಗೆ ಕಡಿಮೆ ಇದೆ, ಚಿಕ್ಕ ಮಕ್ಕಳಿಗೆ ಅಮೌಂಟ್ ಇಲ್ಲ. ಸೊ ಟಿಕೆಟನ್ನು ತಗೊಂಡು ಒಳಗಡೆ ಬಂದ್ವಿ. ಲಾಸ್ಟ್ ಟೈಮ್ ಕೂಡ ನಾನು ಫ್ಲವರ್ ಶೋ ವಿಡಿಯೋ ಮಾಡಿದ್ದೆ. ಎಲ್ಲರೂ ಕಾಮೆಂಟ್ ಕೂಡ ಹಾಕಿದ್ರಿ, ಮೇಡಮ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಮುಗಿಯುತ್ತೆ ಅಂತ ಹೇಳಿ. ಸೊ ಫ್ಲವರ್ ಶೋ 22ಗೆ ಸ್ಟಾರ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಕೂಡ ಬಂದು ನೋಡ್ಬೋದು. 22 ಇಂದ ಹಿಡಿದು ಇದು 5ನೇ ತಾರೀಕುವರೆಗೂ ಫ್ಲವರ್ ಶೋ ಇರುತ್ತೆ. ಬಟ್ ದಸರಾ ಆದಮೇಲೆ ಅಷ್ಟು ಚೆನ್ನಾಗಿರೋದಿಲ್ಲ, ಫ್ರೆಶ್ ಹೂವೆಲ್ಲ ಹಾಕೋದಿಲ್ಲ. ಹಾಗಾಗಿ ಫ್ಲವರ್ ಶೋ ನೋಡಬೇಕು ಅಂತ ಯಾರಾದರೂ ಅಂದ್ಕೊಂಡ್ರೆ ದಸರಾಗಿನ್ನ ಮುನ್ನ, ಅಂದರೆ 2ನೇ ತಾರೀಕಿನ ಫಸ್ಟೇ ಬಂದು ನೋಡಿದ್ರೆ ಫ್ಲವರ್ ಶೋ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಸಲ ಇಲ್ಲಿ ವಿಶೇಷತೆ ಏನು ಕೂಡ ಇರಲಿಲ್ಲ. ಲಾಸ್ಟ್ ಟೈಮು ಹೇಗೆ ಮಾಡಿದ್ರು ಹಾಗೆ ಇದೆ. ಆದರೆ ಸ್ವಲ್ಪ ಜಾಗ ಡಿಫ್ರೆಂಟಾಗಿ ಚೇಂಜ್ ಮಾಡಿದ್ದಾರೆ ಅಷ್ಟೆ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಏನಾದರೂ ಈ ಸಲ ಡಿಫ್ರೆಂಟಾಗಿ ಮಾಡೋರೇನೋ ಅಂತ ಅಂದ್ಕೊಂಡೆ, ಬಟ್ ಲಾಸ್ಟ್ ಟೈಮ್ ಹೇಗಿತ್ತು ಹಾಗೆ ಇದೆ. ಆದರೆ ಒಂಥರ ಮೈಸೂರು ಈ ಟೈಮಲ್ಲಂತೂ ಸ್ವರ್ಗ ನೋಡ್ದಂಗೆ ಆಗತ್ತೆ. ಬಟ್ ಮೈಸೂರಲ್ಲಿ ಇರೋರಿಗೆ ಇದೆಲ್ಲ ಗೊತ್ತಿರುತ್ತೆ, ಆದ್ರೆ ದೂರ ಇರೋರಿಗೆ ಇದೇನು ಗೊತ್ತಿರೋದಿಲ್ಲ. ಇಲ್ಲಿ ನೈಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ನಮಗೆ ನೈಟ್ ಎಲ್ಲ ಬರೋದಿಕ್ಕೆ ಆಗೋದಿಲ್ಲ. ನೈಟ್ ಬಂದರೆ ಲೈಟಿಂಗ್ಸ್ ನೋಡ್ಬೋದು, ಸಖತ್ತಾಗಿರುತ್ತೆ. ಇಲ್ಲಿ ಫ್ಲವರ್ಸು ಜೊತೆಗೆ ಇಲ್ಲಿ ಆಹಾರ ಮೇಳ ಕೂಡ ಇರುತ್ತೆ, ಅದಕ್ಕೂ ಕೂಡ ಟಿಕೆಟ್ ಇರುತ್ತೆ. ನೀವು ಬೇಕಂದ್ರೆ ಫ್ಲವರ್ಸು ಮುಗಿಸ್ಕೊಂಡು ಆಹಾರ ಮೇಳಗೂ ಕೂಡ ಹೋಗ್ಬೋದು, ಪಕ್ಕದಲ್ಲೇ ಇದೆ. ನಾನು ಆಹಾರ ಮೇಳಕ್ಕೆ ಹೋಗ್ಲಿಲ್ಲ, ಯಾಕೆ ಅಂದರೆ ನನ್ನ ಹತ್ರ ಅಷ್ಟೊಂದು ಟೈಮ್ ಇರಲಿಲ್ಲ. ನಾನು ಪ್ಯಾಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಜಸ್ಟ್ ಫ್ಲವರ್ಸು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಏನು ನಿಮಗೆ ಫ್ಲವರ್ಸು ನೋಡೋದಕ್ಕೆ ತುಂಬ ಟೈಮ್ ಏನು ಬೇಕಾಗಿರಲ್ಲ, 1 ಅವರು 1.5 ಅವರ್ ಇದ್ದರೆ ಸಾಕು, ನೋಡಿ ಮುಗಿಸ್ಬೋದು. ನೋಡಿ, ಇದೊಂದು ತುಂಬಾ ಚೆನ್ನಾಗಿದೆ. ಇಲ್ಲಿ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಈ ಮನೆ. ಈ ಮನೆ ಒಳಗಡೆ ವೆರೈಟಿ ವೆರೈಟಿ ಫ್ಲವರ್ ಕೂಡ ನಾವು ನೋಡ್ಬೋದು. ಇಲ್ಲಿ ಲಾಸ್ಟ್ ಟೈಮು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಮಳೆ ಕೂಡ ಸ್ವಲ್ಪ ಬರ್ತಿತ್ತು ಲಾಸ್ಟ್ ಟೈಮಲ್ಲಿ. ಇವತ್ತು ನಾವು ಬಂದಿದ್ದು ಮಳೆ ಏನು ಬರ್ತಿರ್ಲಿಲ್ಲ, ತುಂಬಾನೇ ಬಿಸಿಲಿದೆ ಕೂಡ. ತುಂಬ ಬಿಸಿಲಿದ್ರೂ ನೋಡೋದಿಕ್ಕಾಗೋದಿಲ್ಲ, ಮಳೆ ಇದ್ರೂ ಕೂಡ ನೋಡೋದಿಕ್ಕೆ ಆಗೋದಿಲ್ಲ ಅಲ್ಲ. ಮನ್ಸನೇ ಹಾಗೆ ಅಲ್ವಾ.
ಯಾವುದನ್ನು ಸಹಿಸ್ಕೊಳ್ಳಲ್ಲ, ಹಾಗೆ ಇದು ಕೂಡ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಸೇವಂತಿಗೆ ಹೂವು ಅಂದ್ರೆ ಸಾಮಂತಿಗೆ ಹೂವು ಕಲರಲ್ಲಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೇಳಿದೆ ಇಲ್ಲಿ ಪ್ರತಿದಿನ ಹೂವು ಚೇಂಜ್ ಮಾಡ್ತೀರಾ ಅಂತ. ಅವ್ರು ಹೇಳಿದ್ರು ಹೌದು ಮೇಡಮ್, ಒಂದಿನ ಬಿಟ್ಟು ಒಂದಿನ ಚೇಂಜ್ ಮಾಡ್ತೀವಿ, ಒಂದಿನಕ್ಕೆ ಫ್ರೆಶ್ ಆಗಿರುತ್ತೆ, ನೆಕ್ಸ್ಟ್ ದಿನಕ್ಕೂ ಹಾಗೆ ಇರುತ್ತೆ, ಮತ್ತೆ ನೆಕ್ಸ್ಟ್ ದಿನಕ್ಕೆ ಚೇಂಜ್ ಮಾಡ್ತೀವಿ ಅಂತ ಅಲ್ಲೊಬ್ರು ಬೇರೆ ಡೆಕೋರೇಷನ್ ಮಾಡ್ತಿದ್ರು, ಅವರು ಹೇಳಿದ್ರು. ಕೆಲವೊಬ್ರು ಕೇಳಿದ್ದೀರಾ ಇದೆಲ್ಲ ಪ್ಲಾಸ್ಟಿಕಾ ಅಂತ. ಇಲ್ಲಿ ಪ್ಲಾಸ್ಟಿಕ್ ಹೂವು ಒಂದು ಕೂಡ ಬಳಸಿಲ್ಲ, ಇದ್ಯಾವುದು ಕೂಡ ಪ್ಲಾಸ್ಟಿಕ್ ಅಲ್ಲ, ಇದೆಲ್ಲ ರಿಯಲ್ ಫ್ಲವರ್ಸೇ. ಇಲ್ಲಿ ನಾವು ವೆರೈಟಿ ವೆರೈಟಿ ಫ್ಲವರ್ಸ್ನ ನೋಡ್ಬೋದು. ಯಾರೆಲ್ಲ ಗಿಡ ಹಾಕಬೇಕು, ಈ ಥರ ಫ್ಲವರ್ಸ್ ಎಲ್ಲ ಹಾಕಬೇಕು ಅಂತ ಅನ್ಕೋತಿರ್ತೀರಾ, ನೀವು ಇದನ್ನ ನೋಡ್ಬೋದು. ಇಲ್ಲಿ ಫ್ಲವರ್ಸ್ ಗಿಡವೆಲ್ಲ ಕೂಡ ಸೇಲ್ಗಿರುತ್ತೆ, ಆದ್ರೆ ಇಲ್ಲಲ್ಲ, ಅಂದ್ರೆ ಫ್ಲವರ್ ಶೋಲಲ್ಲ. ಅರಮನೆ ಹತ್ರ ಹೋದ್ರೆ ಅಲ್ಲಿ ಸೇಲ್ಗೆ ಅಂತಾನೆ ಒಂದು ಸೈಡಲ್ಲಿ ಫ್ಲವರ್ ಗಿಡಗಳನ್ನ ಇಟ್ಟಿದ್ದಾರೆ. ಸೊ ನಿಮ್ಗೆ ಏನಾದ್ರೂ ಆ ಫ್ಲವರ್ಸ್ ಗಿಡ ತಗೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಪ್ಯಾಲೇಸ್ ಹತ್ರ ಇರುತ್ತೆ, ಹೋಗಿ ತಗೋಬಹುದು. ಇಲ್ಲಿ ಯಾವ್ದನ್ನ ನೋಡಿರ್ತೀರಾ ನೀವು ಅಲ್ಲಿ ಹೋಗಿ ಇಷ್ಟ ಆದ್ರೆ ತಗೋಬಹುದು. ಇಲ್ಲಿ ಸ್ವಲ್ಪ ಫುಡ್ ಎಲ್ಲ ಕಾಸ್ಟ್ಲಿನೇ ಇರುತ್ತೆ. ನಾವು ಲಾಸ್ಟ್ ಟೈಮು ಆಹಾರ ಮೇಳಕ್ಕೆ ಹೋಗಿದ್ವಿ, ಬಟ್ ಏನ್ ಗೊತ್ತಾ, ಎಲ್ಲವೂ ಕಾಸ್ಟ್ಲಿನೇ. ನಾವು ಹೊರ್ಗಡೆ ಒಂದು 100 ರುಪೀಸ್ ಇದ್ರೆ ಇಲ್ಲಿ ಒಳಗಡೆ 300 ರುಪೀಸ್ ಇರುತ್ತೆ. ಅವಾಗ ಏನ್ ಅನ್ಸುತ್ತೆ, ಅಯ್ಯೋ ಏನ್ ತಿನ್ನೋದು, ಒಳಗಡೆನೆ ಹೋಗಿ ಹೊರ್ಗಡೆನೆ ಹೋಗಿ ತಿನ್ಕೋಬಹುದಲ್ವಾ ಅನ್ಸುತ್ತೆ. ಹಾಗಾಗಿ ನಾನು ಈ ಸಲ ಆಹಾರ ಮೇಳಕ್ಕೆ ಹೋಗಿಲ್ಲ. ತುಂಬಾನೇ ಚೆನ್ನಾಗಿದೆ ಆಹಾರ ಮೇಳ ಕೂಡ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಬಟ್ ನಾನು ಹೋಗಿಲ್ಲ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಬಟ್ಟು ಮೈಸೂರಲ್ಲಂತೂ ಜೊತೆಗೆ KRS ಅಲ್ಲೂ ಕೂಡ ಫ್ಲವರ್ ಶೋ ಇರುತ್ತೆ. ಯಾರೆಲ್ಲ KRSಗೆ ಹೋಗ್ತೀರಾ ಅಲ್ಲೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಗಾರ್ಡನ್ ಮಾಡಿದ್ದಾರೆ, ಫ್ಲವರ್ ಶೋ ಕೂಡ ಇರುತ್ತೆ. ಅಲ್ಲೂ ಕೂಡ ಈ ಟೈಮಲ್ಲಿ ಅಂದ್ರೆ ದಸರಾ ಟೈಮಲ್ಲಿ ಮಾತ್ರ ಇರುತ್ತೆ. ಇವಾಗ KRS ಅಲ್ಲಿ ನೈಟಲ್ಲೆಲ್ಲ ಬರೀ ಸಂಡೇ ಮಾತ್ರ ಕಲರ್ಸ್ ನೀರು ಅಂತ ಹೇಳ್ತಿದ್ರು, ಅಂದ್ರೆ ಮ್ಯೂಸಿಯಂ ಬರ್ತಿತ್ತು. ಇವಾಗ ಯಾರೋ ಹೇಳ್ತಿದ್ರು, ನನಗೂ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಡೈಲಿ ನಡೀತಂತೆ. ಇವಾಗ ದಸರಾ ಫಂಕ್ಷನ್ ಇದೆಯಲ್ಲ, ಹಾಗಾಗಿ ಡೈಲಿ ಇರುತ್ತೆ ಅಂತ ಕೂಡ ಹೇಳ್ತಿದ್ರು. ನೀವು ಇಲ್ಲೂ ಕೂಡ ಫ್ಲವರ್ ಶೋ ನೋಡ್ಬೋದು, ಮತ್ತೆ ನೀವು ಬೃಂದಾವನ ಗಾರ್ಡನ್ ಕೂಡ ನೋಡ್ಬೋದು. ಬೃಂದಾವನ ಗಾರ್ಡನ್ನು ತುಂಬಾನೇ ಚೆನ್ನಾಗಿದೆ. ನಾನು ಬೃಂದಾವನ ಗಾರ್ಡನ್ಗೆ ಹೋಗೇ ಇಲ್ಲ, ತುಂಬಾ ದಿನಗಳ ಆಗಿದೆ. ಮೇ ಬಿ ಹೋಗ್ಬೇಕು ಅನ್ಕೋತಿದ್ದೀನಿ, ನೋಡೋಣ, ಟೈಮ್ ಸಿಕ್ಕಿದ್ರೆ ಯಾವಾಗಲಾದ್ರೂ ಒಮ್ಮೆ ಹೋಗಿ ಬರ್ತೀನಿ. ಬಟ್ ನೈಟಲ್ಲಂತೂ ಮೈಸೂರು ನೋಡೋದಕ್ಕೆ ತುಂಬ ಮಜಾ ಬರುತ್ತೆ ರೀ, ಸಿಕ್ಕಾಬಟ್ಟೆ ಇರುತ್ತೆ. ಬಟ್ ಹಾಗೆ ಟ್ರಾಫಿಕ್ ಕೂಡ ಇರುತ್ತೆ, ಏಕೆಂದರೆ ಸಿಟಿಯಲ್ಲಿರೋರೆಲ್ಲ ಲೈಟಿಂಗ್ಸ್ ನೋಡೋದಕ್ಕೆ ಅಂತ ಬರ್ತಾರಲ್ಲ, ಸೊ ತುಂಬ ಟ್ರಾಫಿಕ್ ಇರುತ್ತೆ. ನೀವು ಲೈಟಿಂಗ್ಸ್ನ ನೋಡಬೇಕು ಅಂತ ಹೇಳಿದ್ರೆ ಕಾರಲ್ಲಿ ಬಂದರೆ ತುಂಬ ಕಷ್ಟ ಆಗುತ್ತೆ. ಬೈಕಲ್ಲಿ ಬಂದರೆ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ನ ನೋಡ್ಬೋದು. ಇದೆಲ್ಲ ಸಾಮಂತಿಗೆ ಹೂವೆ, ಅಂದರೆ ಸೇವಂತಿಗೆ ಹೂವು. ಪ್ರತಿ ಒಂದು ಬಟನ್ಸು ಸೇವಂತಿಗೆ ಇದರಲ್ಲೇ ಅಲಂಕಾರ ಮಾಡಿದ್ದಾರೆ. ವೈಟು, ಯೆಲ್ಲೋ, ಪಿಂಕು ಪ್ರತಿ ಒಂದು ಕಲರ್ಸು ಸಿಗುತ್ತಲ್ವಾ, ಅದನ್ನೇ ಯೂಸ್ ಮಾಡಿದ್ದಾರೆ. ಸೇವಂತಿಗೆ ಹೂವೇ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಒಂದು 2 ಡೇಸ್ ಆದರೂ ಬಾಡೋದಿಲ್ಲ. ಹಾಗಾಗಿ ಎಲ್ಲ ಕಡೆ ಫ್ಲವರ್ ಶೋಗೆ ಸೇವಂತಿಗೆನೆ ಮಾಡಿದ್ದಾರೆ. ನಾನೇನು ತುಂಬವನ್ನು ತುಂಬ ವಿಡಿಯೋ ಮಾಡಿಲ್ಲ, ತುಂಬ ಯಾವುದು ಚೆನ್ನಾಗಿದೆ ಅನ್ನೋದನ್ನ ಮಾತ್ರ ವಿಡಿಯೋ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ವಿಡಿಯೋ ಮಾಡಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗತ್ತಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರೋವಂಥದ್ದನ್ನು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಮೈಸೂರವ್ರಂತೂ ನೋಡೇ ನೋಡ್ತೀವಿ. ನಾನು ಮೈಸೂರವ್ರಿಗೆ ಹೇಳ್ತಿಲ್ಲ, ಹೊರ್ಗಡೆ ಜನಗಳಿಗೆ ಹೇಳ್ತಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಆ ಕಾಮೆಂಟ್ ಮುಖಾಂತರ ನಿಮಗೆ ಆನ್ಸರ್ ಮಾಡ್ತೀನಿ, ಓಕೆನಾ? ಅಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ ಕಾಣಿಸ್ತಿತ್ತಲ್ಲ ಗಿಡಗಳು, ಅದೇ ಥರ ಗಿಡಗಳನ್ನು ಹೊರ್ಗಡೆ ಸೇಲ್ಗಿಟ್ಟಿದ್ದಾರೆ. ಹೊರ್ಗಡೆ ಅಂದರೆ ಇಲ್ಲಲ್ಲ, ಪ್ಯಾಲೇಸ್ ಹತ್ರ ಸೇಲ್ಗಿಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ತಗೋಬೋದು. ಸೊ ಇಲ್ಲೂ ಕೂಡ ಫುಡ್ಡೆಲ್ಲ ಸಿಗುತ್ತೆ, ನಾವು ಊಟ ಮಾಡ್ಬೋದು, ಸ್ನ್ಯಾಕ್ಸ್ ಸಿಗುತ್ತೆ, ಹೋಟೆಲ್ ಕೂಡ ಇದೆ. ಆದರೆ ಇಲ್ಲೂ ಕೂಡ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಕೆಳಗಡೆ ಹೋಗ್ತಿದ್ರೆ ಫುಲ್ಲು ಕೂಲ್ ಆಗಿದೆ. ಎಷ್ಟು ಕೂಲಾಗಿದೆ ಗೊತ್ತಾ, ಫುಲ್ಲು ಎಸಿಲಿದ್ದೀವೇನೋ ಅನ್ನೋಷ್ಟು ತಣ್ಣಗಿದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಲಾಸ್ಟ್ ಟೈಮ್ ಕೂಡ ಮಾಡಿದ್ರು, ಇವಾಗಲೂ ಮಾಡಿದ್ದಾರೆ. ಇಲ್ಲಿ ನಾವು ಸ್ವಲ್ಪ ಟೈಮು ಪಾರ್ಕಲ್ಲಿ ಕೂತ್ಕೊಂಡ್ವಿ, ಎಲ್ಲ ಕಡೆ ಓಡಾಡಿದ್ವಲ್ಲ, ರೆಸ್ಟ್ ಮಾಡೋಣ ಅಂತೇಳಿ ಒಂದು 5 ನಿಮಿಷ ಪಾರ್ಕಲ್ಲಿ ಕೂತ್ಕೊಂಡ್ವಿ. ನೋಡಿ, ಇದು ಅಷ್ಟೇ, ಎಲ್ಲ ರಿಯಲ್ಲೇ, ಯಾವುದು ರೀಲಲ್ಲ, ಯಾವುದು ಕೂಡ ಪ್ಲಾಸ್ಟಿಕ್ ಅಲ್ಲ. ತುಂಬ ಚೆನ್ನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಆದರೆ ಅವರೇನೋ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಆದರೆ ನಾವುಗಳೇ ಮೇಂಟೈನ್ ಮಾಡೋದಿಲ್ಲ. ತಿಂದು ತಿಂದು ಎಲ್ಲ ಹಲ್ಲೆ ಹಾಕ್ತೀವಿ. ಇದೇ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ರೆ ಇದೇ ಬೇರೆ ಕಡೆ ಇದೆ, ನಾವು ಸ್ನ್ಯಾಕ್ಸ್ ಕೂಡ ತಿನ್ಬೋದು. ನಾನು ಇದನ್ನೆಲ್ಲ ನೋಡಿಕೊಂಡು ಇವಾಗ ಮನೆಗೆ ಹೊರಡೋಣ ರಿಟರ್ನು ಅಂತ ಹೊರಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Thank you for video watching.